ನಮಸ್ಕಾರ ಸ್ನೇಹಿತರೆ, ಭುವೀಸ್ ರೆಸಿಪೀಸ್ ಆ್ಯಂಡ್ ವ್ಲಾಗ್ ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಈ ದಿನ ನಾನು ಕ್ಯಾ ಬೀಟ್ರೋಟಿಂದ ಒಂದು ಒಳ್ಳೆ ಜ್ಯೂಸ್ ಮಾಡ್ತಾಯಿದ್ದೀನಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಬ್ಲಡ್ ಪ್ರೆಷರ್ಗೆ ಮತ್ತು ಹೊಟ್ಟೆ ನೋವು ಬರೋದಕ್ಕೆ, ಜೀರ್ಣಶಕ್ತಿಗೆಲ್ಲ ತುಂಬ ಒಳ್ಳೆಯದು. ಇಲ್ಲಿ ಎರಡು ಬೀಟ್ರೋಟ್ನ ನಾನು ಸಿಪ್ಪೆ ಸುಲಿದು ಹಾಕ್ಕೊಂಡಿದ್ದೀನಿ, ಚಿಕ್ಕ ಚಿಕ್ಕದು ಎರಡು ಬೀಟ್ರೋಟು. ನೀವು ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕ್ಕೋಬೋದು. ಸಿಪ್ಪೆ ಸುಲಿದ್ಬಿಟ್ಟು ಈ ಥರ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಒಂದು ಇಂಚ್ ಶುಂಠಿನ ಸಣ್ಣ ಕಟ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಶುಂಠಿ, ಇದು ಪುದೀನ, ಸ್ವಲ್ಪ ಪುದೀನ ಹಾಕೋತಾ ಇದ್ದೀನಿ. ನೀವು ಪುದೀನ ಇಲ್ಲಾಂದರೆ ತುಳಸಿ ಎಲೆ ಹಾಕ್ಕೋಬೋದು. ಅದು ಪುದೀನ ಹಾಕ್ಬೋದು, ಇಲ್ಲಾಂದರೆ ತುಳಸಿ ಎಲೆ ಕೂಡ ಹಾಕ್ಕೋಬೋದು. ಮತ್ತು ಇದಕ್ಕೆ ಎರಡು ಏಲಕ್ಕಿ ಕಾಯಿ ಹಾಕ್ತಾಯಿದ್ದೀನಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಸ್ನೇಹಿತರೆ ಇದು. ಮಕ್ಕಳಿಗೆಲ್ಲ ಈ ಬೇಸಿಗೆ ಟೈಮಲ್ಲಿ ಕುಡಿಸೋದ್ರಂತೂ ದೇಹದ ಉಷ್ಣತೆ ಜಾಸ್ತಿ ಇರೋದ್ರಿಂದ ಇದನ್ನು ಬ್ಯಾಲೆನ್ಸ್ ಮಾಡುತ್ತೆ, ದೇಹ ತಂಪಾಗಿಡಲಿಕ್ಕೆ ಬ್ಯಾಲೆನ್ಸ್ ಮಾಡುತ್ತೆ. ನಾನಿವತ್ತು ಮಾಡಿದೆ, ನನ್ನ ಮಗ ಬೇಡ ಬೇಡ ಅಂತ ಕುಡಿಸಿದ್ದೀನಿ, ತುಂಬಾ ಒಳ್ಳೇದು ಹೆಲ್ತ್ಗೆ ಅಂತ. ಇದರಲ್ಲಂತೂ ಬಿ ಪಿ, ಬ್ಲಡ್ ಪ್ರೆಷರ್ ಮತ್ತು ಹುಷಾರಿಲ್ದವ್ರಿಗೆಲ್ಲ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನನ್ನ ನಾನು ಇಲ್ಲಿ ಬೆಲ್ಲ ಹಾಕ್ತಾಯಿದ್ದೀನಿ, ಒಂದಿಷ್ಟು ದಪ್ಪ ಬೆಲ್ಲ, ಒಂದು ಹೆಬ್ಬೆಟ್ಟು ದಪ್ಪ ಬೆಲ್ಲ ಹಾಕ್ತಾಯಿದ್ದೀನಿ. ನೀವು ಬೆಲ್ಲ ಬೇಡ ಅಂದರೆ ಸಕ್ಕರೆ ಹಾಕೋಬೋದು, ಸಕ್ಕರೆನೂ ಬೇಡಪ್ಪ ಅಂದರೆ ಜೇನುತುಪ್ಪ ಹಾಕ್ಕೋಬೋದು. ಬೆಲ್ಲ ಶುಗರ್ ಇರೋರಿಗೆ ಬೆಲ್ಲ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಅದರಿಂದ ಬೆಲ್ಲ ಹಾಕಿ ಒಂದು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಚಿಕ್ಕ ಗ್ಲಾಸಲ್ಲಿ ಹಾಕಿದ್ದೀನಿ, ಆಮೇಲೆ ಮತ್ತೆ ನೀರು ಹಾಕ್ತೀನಿ ನಾನು, ಸ್ವಲ್ಪ ಬ್ಲೆಂಡ್ ಆಗಲಿ ಅಂತ ಹೇಳ್ಬಿಟ್ಟು. ನೋಡಿ ಈ ಥರ ಬ್ಲೆಂಡ್ ಆಗಿದೆ. ಇವಾಗ ಇನ್ನೊಂದು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ ನಾನು. ನೀವು ನೀರು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೊಳ್ಳಿ. ನೀವು ಬ್ಲೆಂಡರ್ ಇಲ್ಲಾಂದರೆ ಮಿಕ್ಸಿ ಜಾರಲ್ಲಿ ಕೂಡ ಮಾಡ್ಕೋಬೋದು. ಇದು ಟೈಟ್ ಮಾಡಿಬಿಟ್ಟು ಚೆನ್ನಾಗಿ ರುಬ್ಕೊಬರೋಣ. ರುಬ್ಬಾದ್ಮೇಲೆ ಇದನ್ನು ಸೋಸ್ತಾ ಇದ್ದೀನಿ ಸ್ನೇಹಿತರೆ, ಸೋಸ್ಕೊತಾ ಇದ್ದೀನಿ. ನಿಧಾನಕ್ಕೆ ಸೋಸ್ಕೊಳ್ಳಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮಕ್ಕಳು ಬೇಡ ಬೇಡ ಅಂದ್ರೂ ನೀವು ಸ್ವಲ್ಪ ಸಕ್ಕರೆ ಬೇ ಬೆಲ್ಲ ಬೇಡ ಅಂದ್ರೆ ಸಕ್ಕರೆ ಹಾಕೊಳ್ಳಿ, ಬೆಲ್ಲ ಒಳ್ಳೇದು ಅಂತ ಹಾಕಿರೋದು. ಶುಗರ್ ಇರೋರಿಗೆ ಬೆಲ್ಲ ಹಾಕ್ಕೊಂಡ್ರೆ ಒಳ್ಳೇದಾಗುತ್ತೆ, ಅದರಿಂದ ಹಾಕಿರೋದು. ಇದನ್ನು ಚೆನ್ನಾಗಿ ಈ ರೀತಿ ಸೋಸ್ಕೊಂಡು ಪ್ರೆಸ್ ಮಾಡ್ಕೋಬೇಕು, ಇದರಲ್ಲಿ ರಸ ಇರುತ್ತೆ, ಅದರಿಂದ ಈ ಜ್ಯೂಸೆಲ್ಲ ಹಿಂಡ್ಕೋಬೇಕಾಗತ್ತೆ. ಮತ್ತು ಇದನ್ನೇನು ವೇಸ್ಟ್ ಮಾಡೋಂಗಿಲ್ಲ ಸ್ನೇಹಿತರೆ, ಇದನ್ನು ಪಲ್ಯ ಗಿಲ್ಯ ಮಾಡಿದ್ರೆ ಉಪಯೋಗಿಸ್ಕೋಬೋದು, ಒಳ್ಳೇದೇನಿಲ್ಲ. ನಂತರ ಇದಕ್ಕೆ ಅರ್ಧ ನಿಂಬೆಹಣ್ಣು ಹಿಂಡ್ಕೊತಾ ಇದ್ದೀನಿ ನೋಡಿ. ನಾನೆಲ್ಲ ಆರೋಗ್ಯಕ್ಕೆ ಒಳ್ಳೆ ಪದಾರ್ಥಗಳೇ ಇಲ್ಲಿ ಉಪಯೋಗ ಮಾಡಿರೋದು. ಅರ್ಧ ನಿಂಬೆಹಣ್ಣು ಇದಕ್ಕೆ ಹಿಂಡ್ಕೊಳ್ಳೋಣ. ನಾನು ಜ್ಯೂಸ್ ಸೋಸ್ಕೊಂಡಾದ್ಮೇಲೆ ಹಿಂಡ್ಕೊಂಡಿರೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ ಎಷ್ಟು ಹೆಮ್ಮೆ ಕಾಣ್ತಾ ಇದೆ. ದಯವಿಟ್ಟು ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ನಂತರ ಇದನ್ನು ಒಂದು ಗ್ಲಾಸ್ಗೆ ಹಾಕೊತಾ ಇದ್ದೀನಿ ನೋಡಿ ನಾನು. ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ಸೂಪರಾಗಿರುತ್ತೆ. ನೀವು ಒಂದು ಸತಿ ಮಾಡಿ ನೋಡಿ ಸ್ನೇಹಿತರೆ, ಮನೆಯವರೆಲ್ಲ ಕುಡಿಬೋದು, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಮೇಲೆ ಡೆಕೋರೇಷನ್ಗೆ ಒಂದು ಪುದೀನ ಎಲೆ ಇಡ್ತಾಯಿದ್ದೀನಿ, ಮತ್ತು ನಿಂಬೆಹಣ್ಣು ಈ ಥರ ಡಿ ಡೆಕೋರೇಷನ್ಗೆ ಇಡ್ತಾಯಿದ್ದೀನಿ. ನಾನು ನಿಮ್ಗೆ ಹೇಳ್ದಂಗೆ ಪುದೀನ ಎಲೆ ಅಂದರೆ ತುಳಸಿ ಎಲೆ ಹಾಕ್ಕೋಬೋದು, ಏನಿಲ್ಲ. ದಯವಿಟ್ಟು ಈ ಬೀಟ್ರೋಟ್ ಜ್ಯೂಸ್ ರೆಸಿಪಿ ತಮ್ಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಪ್ಲೀಸ್ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಾನು ನಿಮ್ಗೆ ಹೇಳ್ದಂಗೆ ಈ ಬೇಸಿಗೆ ಕಾಲದಲ್ಲಿ ಮಕ್ಕಳಿಗೆ ರಜೆ ಇರುತ್ತೆ, ಮನೇಲಿ ಆಟ ಆಡೋಕ್ಕೆಲ್ಲ ಹೋಗಿ ಬರ್ತಾ ಇರ್ತಾರೆ, ಅವ್ರಿಗೆ ದೇಹಕ್ಕೆ ತಂಪು ಇದು ಈ ಜ್ಯೂಸು. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you for watching.